Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಶನಿವಾರ ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ ಲಂಚ್ವರೆಗೂ ನನ್ನ ದಿನಚರಿ ಹೇಗಿತ್ತು ಅನ್ನೋದು ಇವತ್ತಿನ ಬ್ಲಾಗಲ್ಲಿರುತ್ತೆ. ಇವತ್ತಿನ ಬ್ಲಾಗ್ ನಿಮಗೆ ಮೋಟಿವೇಶನ್ ಕೊಡುತ್ತೆ ಅಂತ ಅಂದ್ಕೊತೀನಿ. ಕೊಟ್ಟಿದ್ದರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಆ ಲಾಸ್ಟ್ ವಿಡಿಯೋಗೆ ಆಲ್ರೆಡಿ ಲೈಕ್ ಮಾಡಿಲ್ಲ, ಇಷ್ಟ ಆಗಿದ್ದರೆ ಈಗಲೇ ಲೈಕ್ ಮಾಡಿ. ತುಂಬ ಜನ ವಿಡಿಯೋ ನೋಡೋದಕ್ಕೂ ಮುಂಚೆನೇ ಲೈಕ್ ಮಾಡ್ತೀರಾ. ಲೈಕ್ ಮಾಡಿದವರೆಲ್ಲರಿಗೂ thank you, thank you so much. ಹಾಗೆ ಪ್ರೀವಿಯಸ್ ವೀಡಿಯೋದಲ್ಲೂ ಕೂಡ ಪಾಪ ಹೇಳಿದ ತಕ್ಷಣವೇ ಎಲ್ಲರೂ ಲೈಕ್ ಮಾಡಿದ್ರಿ. ಲೈಕ್ ಮಾಡಿದವರೆಲ್ಲರಿಗೂ thank you, thank you so much. ಈಗ ಮೊದಲಿಗೆ ನಾನು 6:30ಗೆ ಎದ್ದಿದ್ದೆ. ಸೊ ಎದ್ಬಿಟ್ಟು ಫೇಸ್ ವಾಶ್ ಮಾಡಿಕೊಂಡು ಬ್ರಷ್ ಮಾಡಿಕೊಂಡು ಬಂದು ಆರಾಮಾಗಿ ಒಂದು ಲೋಟ ಕಾಫಿ ಕುಡ್ಕೊತೀನಿ ಕುತ್ಕೊಂಡು. ಸೊ ಆವಾಗ ನನಗೆ ಮೈಂಡು ಫ್ರೆಶ್ ಅಂತ ಅನ್ಸೋದು. ಆಮೇಲೆ ಕೆಲಸಗಳನ್ನ ಶುರು ಮಾಡ್ತೀನಿ. ಕಾಫಿ ಕುಡ್ಕೊಂಡು ಬಂದು ಇವಾಗ ಗೇಟ್ಗೆ ನೀರು ಹಾಕೋಣ ಅಂತೇಳಿ ಬಾಗಿಲು ತೆಗೆದೆ. ಪ್ರತಿದಿನ ಜೂಲ ಗೇಟ್ ತೆಗೆಯೋದಕ್ಕೂ ಮುಂಚೆನೇ ಅಲ್ಲೇ ಮಲಗಿರ್ತಾನೆ, ಜಾಗನೂ ಬಿಡಲ್ಲ. ಲಾಕ್ ಓಪನ್ ಮಾಡಿ ಬಾಗಿಲು ತೆಗಿಯೋಕ್ಕೂ ಬಿಡಲ್ಲ, ಹಂಗೆ ಮಲಗಿರ್ತಾನೆ. ಬಟ್ ಇವತ್ತಿರಲಿಲ್ಲ ಆ್ಯಕ್ಚುಲಿ, ಎಲ್ಲೋಗಿದ್ನೋ ಗೊತ್ತಿಲ್ಲ. ಯಾವಾಗಲೂ ಪ್ರತಿದಿನವೂ ಬಾಗಿಲು ತೆಗ್ದಿದ ತಕ್ಷಣ ಮುದ್ದು ಮಾಡ್ತಾನೆ, ಅಂದರೆ ಜಂಪ್ ಮಾಡೋದು ಮೇಲ್ಗಡೆ ಎಲ್ಲ ಹಂಗೆ ಮಾಡಿ ಸ್ವಲ್ಪ ಹೊತ್ತು ಮುದ್ದು ಮಾಡ್ತಾನೆ. ನಾನು ಕಸ ಗುಡಿಸೋವರೆಗೂ ಅದೇ ಹಾಗೆ ಮಾಡ್ತಿರ್ತಾನೆ. ಸೊ ನಾನು ಕಸ ಎಲ್ಲ ಗುಡಿಸಿದಾದ್ಮೇಲೆ ಪೈಪ್ ತೊಗೊಂಡ ತಕ್ಷಣ ಓಡೋಗ್ಬಿಡ್ತಾನೆ. ಯಾಕೆಂದರೆ ಎಷ್ಟೊಂದು ಸಲ ಇಲ್ಲೇ ಆಟ ಆಡಿಸ್ತಿರ್ತಾನೆ, ಆ ಕಾರ್ ಸುತ್ತನೇ ಸುತ್ತಾ ಇರ್ತಾನೆ. ನಾವು ಅದಕ್ಕೇನಾದರೂ ನೀರು ಬಿಡೋಣ ತೊಳೆಯೋದಕ್ಕೆ ಅಂತೇಳಿ ನಾವು ಪ್ಲ್ಯಾನ್ ಮಾಡ್ತಿರ್ತೀವಿ. ನಾನು ಕಾರ್ ಹತ್ರ ಈ ಕಡೆ ಬಂದರೆ ಈ ಕಡೆ ಬರ್ತಾನೆ, ಈ ಕಡೆ ಬಂದರೆ ಆ ಕಡೆ ಬರ್ತಿರ್ತಾನೆ. ಸೊ ಇನ್ನೂ ಇವಾಗ ಪೈಪ್ ಹಿಂಗೆ ತಗೊತೀನಿ ಅನ್ನೋಷ್ಟೊತ್ತಿಗೆ ಓಡೋಗ್ಬಿಡ್ತಾನೆ. ಇಲ್ಲೆಲ್ಲರೂ ಓಡಾಡ್ತಿದ್ರೆ ಮೇಲೆ ಹಿಂಗೆ ನೀರು ಬಿಟ್ಟಿದ ತಕ್ಷಣ ಒಳ್ಳೆ ಕುದುರೆ ಥರ ಓಡೋಗ್ತಿರ್ತಾನೆ. ಸೊ ಇವತ್ತೇನೋ ಇರಲಿಲ್ಲ ಆ್ಯಕ್ಚುಲಿ. ಸೊ ಇವಾಗ ಈ ಥರ ರಂಗೋಲಿ ಹಾಕಿ ನಾನು ಟೆರೇಸ್ ಮೇಲೆ ಬಂದೆ. ಸೊ ಎಷ್ಟೊಂದು ವಾರದ ದಿನ ಎಷ್ಟೊಂದು ಕೆಲಸ ಅಂತೇಳಿ ಟೆನ್ಷನ್ ಆಗ್ತಾಯಿರುತ್ತೆ. ಒಂದು ಸ್ವಲ್ಪ ತಾಗೆ ಗಿಡಗಳಲ್ಲಿ ಹೂಗಳು ಕೂಡ ಬಿಟ್ಟಿರ್ತಾವಲ್ಲ, ಸೊ ಅವ್ರನ್ನ ನೋಡಿದ ತಕ್ಷಣ ಮೈಂಡ್ ಫ್ರೆಶ್ ಅನಿಸುತ್ತೆ. ಇಲ್ಲಿ ನಮ್ಮನೆ ಕ್ಯಾಪ್ಸಿಕಮ್ ನೋಡ್ತಾ ಇರ್ಬೋದು. ಈ ಕ್ಯಾಪ್ಸಿಕಮ್ ಅವಲೇ ಎಷ್ಟು ದೊಡ್ಡದಾಗಿದೆ, ನೋಡಿ ನೋಡ್ತಾನೆ ಇಷ್ಟು ದಪ್ಪ ಆಗೋಗ್ಬಿಟ್ಟಿರುತ್ತೆ ಈ ಕ್ಯಾಪ್ಸಿಕಮ್ ಅಂತೂ. ಸೊ ಕಿತ್ಕೊಂಡು ಒಂದು ನಾನು ಅದೇ ಹಾರ್ವೆಸ್ಟ್ ಮಾಡಿ ಏನಾದರೂ ಒಂದು ರೆಸಿಪಿ ಮಾಡಿದಾಗ ಶೇರ್ ಮಾಡ್ಕೊತೀನಿ ನಮ್ಮನೆ ಗಾರ್ಡನ್ ಕ್ಯಾಪ್ಸಿಕಮ್ ರೆಸಿಪಿನ. ಸೊ ಅದೆಲ್ಲ ನೋಡಿದ್ದಾದಮೇಲೆ ಮೊದಲಿಗೆ ಬಟ್ಟೆ ವಾಶ್ಗೆ ಹಾಕ್ತಾಯಿದ್ದೀನಿ. ಶುಕ್ರವಾರ ನೈಟು ನಾನು ಪೂಜೆ ಎಲ್ಲ ಮುಗಿಯೋಷ್ಟೊತ್ತಿಗೆ ಆಲ್ಮೋಸ್ಟು ನನಗೆ ಸುಮಾರು ಟೈಮ್ ಆಗೋಗ್ಬಿಡುತ್ತೆ ಈವ್ನಿಂಗ್. ಅದಕ್ಕೆ ಮತ್ತು ಬಟ್ಟೆ ಏನು ಮುಟ್ಟಕ್ಕೆ ಹೋಗಲ್ಲ. ಸೊ ಶನಿವಾರ ಬೆಳಗ್ಗೆನೇ ವಾಶ್ಗೆ ಹಾಕ್ತಾಯಿದ್ದೀನಿ. ವಾಶ್ಗೆ ಹಾಕ್ಬಿಟ್ಟು ನಾನು ಮನೆಯೆಲ್ಲ ಒರೆಸೋಷ್ಟೊತ್ತಿಗೆ ಬಟ್ಟೆ ಕೂಡ ಆಗುತ್ತೆ, ಆಮೇಲೆ ಒಣಗಾಕೊಂಬೋದು ಅಂತೇಳಿ ಈಗ ಮೇಲಿಂದ ಎಲ್ಲ ಮನೆ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಇವಾಗ ಸ್ಟೇರ್ ಕೇಸ್ ಎಲ್ಲ ಒರೆಸ್ಕೊತಾ ಇದ್ದೀನಿ. ಒಂದೊಂದು ವಾರ ಬಟ್ಟೆಯಲ್ಲಿ ಒರೆಸ್ತೀನಿ, ಒಂದೊಂದು ವಾರ ಮಾಪಲ್ಲೇ ಒರೆಸ್ಕೊಂಬಿಡ್ತೀನಿ. ಈಗ ಹಂಗೆ ರೈಲಿಂಗು ಮತ್ತು ಗ್ಲಾಸು ಕೂಡ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಮನೆ ಒರೆಸುವಾಗ ಒಂದು ಸ್ವಲ್ಪ ನೀರೇನಾದರೂ ಗ್ಲಾಸ್ಗೆ ಸಿಡ್ದಿರುತ್ತಲ್ಲ, ಬೆಳ್ಳಗೆ ಹಂಗೆ ಕಾಣಿಸ್ತಾ ಇರುತ್ತೆ. ಅದು ಕ್ಲೀನ್ ಇಲ್ಲ ಅಂದರೆ ಮನೆ ಒರೆಸಿದ್ವಿ ಅಂತ ಅನಿಸಲ್ಲ. ಅದಕ್ಕೋಸ್ಕರ ಮೈಕ್ರೋ ಫೈಬರ್ ಟವಲಿಂದ ಅದು ಏನೋ ಬಟ್ಟೆ ಇರುತ್ತಲ್ಲ, ಅದನ್ನ ಟೈಟಾಗಿ ಹಿಂಡ್ಕೊಂಡು ಗ್ಲಾಸು ಕೂಡ ಒರೆಸ್ಕೊತಾ ಇದ್ದೀನಿ. ಯಾವುದೇ ಲಿಕ್ವಿಡ್ ಹಾಕಿ ಒರೆಸ್ತಾ ಇಲ್ಲ ನಾನು. ಏನೋ ಒಂದು ತಿಂಗ್ಳಿಗೆ ಒಂದು ಸಲ ಲಿಕ್ವಿಡ್ ಹಾಕಿ ಒರೆಸ್ಕೊತೀನಿ ಅಷ್ಟೇ. ಇನ್ನು ಉಳಿದಂತೆ ಏನಾದ್ರು ಬೆಳ್ಳಗಾಯಿತು ಅಂತಂದರೆ ನೀರಲ್ಲಿ ಎದ್ಬಿಟ್ಟು ಬಟ್ಟೆನ ಟೈಟಾಗಿ ಹಿಂಡ್ಬಿಟ್ಟು ಮೈಕ್ರೋ ಫೈಬರ್ ಟವಲಲ್ಲೇ ಒರೆಸ್ಕೊಂಬಂದ್ಬಿಡ್ತೀನಿ. ಮನೆ ವಾರ ಅಂತಂದರೆ ಸುಮಾರು ಒಂದು 2, 2.25 ಗಂಟೆ ಟೈಮ್ ಹಿಡ್ಸೋಗ್ಬಿಡುತ್ತೆ ನನಗೆ. ಬೆಳಗ್ಗೆ ಎದ್ದರೆ ಒಂದು ಬೇಗ 5:30ಗೆ, ಒಂದು 5 ಗಂಟೆ 5:30ಗೆ ಎದ್ದರೆ ಬೇಗ ಕೆಲಸ ಅಂದರೆ ಒಂದು 8:30 ಎಲ್ಲ ಮನೆಯೆಲ್ಲ ಒರೆಸ್ಕೊಂಡು ಬಿಡ್ತೀನಿ. ಆಮೇಲೆ ತಿಂಡಿ ಎಲ್ಲ ಮಾಡಿ ಸ್ನಾನ ಮಾಡಿ ಬೇಗನೆ ಪೂಜೆ ಎಲ್ಲ ಮುಗಿಸ್ಬಿಡ್ತೀನಿ. ಲೇಟಾಗಿ ಏನಾದರೂ ಎದ್ದಾಳ್ತು ಅಂತಂದರೆ ಆಲ್ಮೋಸ್ಟು 11:30 ಆಗೋಗ್ಬಿಡುತ್ತೆ ಪೂಜೆ ಮಾಡೋದಕ್ಕೆ ನನಗೆ. ಅದರಲ್ಲೂ ವೀಡಿಯೋ ಮಾಡಿಕೊಂಡು ಮಾಡಬೇಕು ಅಂತಂದರೆ ಸ್ವಲ್ಪ ಲೇಟೇ ಆಗೋಗ್ಬಿಡುತ್ತೆ. ಇನ್ನು ಕೆಲವರು ಕೇಳ್ತಿರ್ತಾರೆ ಡೈಲಿ ವ್ಲಾಗ್ಸ್ ಮಾಡಿ ಅಕ್ಕ ಅಂತ ಹೇಳಿಬಿಟ್ಟು. ಈ ಕೆಲಸಗಳು ಮಾಡಿಕೊಂಡು ಎಡಿಟಿಂಗ್ ಮಾಡಿಕೊಂಡು ವಾಯ್ಸ್ ಓವರ್ ಕೊಡೋದಕ್ಕೆ ಟೈಮ್ ಸಾಕಾಗೋದೇ ಇಲ್ಲ. ಮತ್ತು ನೈಟ್ ಏನಾದರೂ ಎದ್ದು ನಾನು ಈ ಕೆಲಸನ ಮಾಡಿದ್ರೆ ಮನೇಲಿ ಬೈತಾರೆ. ಸೊ ಸುಮ್ಮನೆ ಎಲ್ಲಿ ತಾಳು ಮಾಡ್ಕೋಬೇಡ, ಕರೆಕ್ಟ್ ಟೈಮ್ ಮಲಗು, ಕರೆಕ್ಟ್ ಟೈಮ್ಗೆ ಎದ್ದೇಳು ಅಂತ ಹೇಳ್ಬಿಟ್ಟು ಬೈತಾರೆ. ಸೊ ಹಾಗಾಗಿ ನನಗೆ ಡೈಲಿ ವ್ಲಾಗ್ಸ್ ಮಾಡೋಕ್ಕಾಗಲ್ಲ. ಸೊ ಅದು ಡೇ ಬೈ ಡೇ ವೀಡಿಯೋ ಹಾಕೋದೇ ತುಂಬಾ ಕಷ್ಟ. ಯಾಕೆಂದರೆ ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಮತ್ತೆ ನೆಕ್ಸ್ಟ್ ವೀಡಿಯೋ ರೆಡಿ ಮಾಡ್ಕೋಬೇಕು, ಮತ್ತು ಅದೇ ಎಡಿಟಿಂಗ್ ಆಗಬೇಕು, ವಾಯ್ಸ್ ಓವರ್ ಕೊಡಬೇಕು. ಸೊ ಈ ರೀತಿ ಇರುತ್ತೆ, ತುಂಬ ಕಷ್ಟ ಆಗುತ್ತೆ. ಸೊ ನೋಡಿ, ಇವಾಗ ಶನಿವಾರ ಅಂತ ಬಂದಾಗ ನಾವು ಇಡೀ ಮನೆ ಕ್ಲೀನಾಗಿ ಪ್ರತಿಯೊಂದು ಮೂಲೆ ಮೂಲೆನೂ ಎಲ್ಲ ಗುಡಿಸ್ಕೊಂಡು ಒರೆಸ್ಕೊಂಡು ಬರಬೇಕು. ಇದು ನಾವು ಹಿರಿಯರಿಂದ ಕಲ್ತಿದ್ದು. ಸೊ ನಾವು ಬದುಕಿರೋ ತನಕನೂ ಇದು ನಮ್ಮ ಜೊತೆ ಬಂದೇ ಬರುತ್ತೆ. ಅದು ಚಿಕ್ಕಂದಿನಿಂದ ಕಲ್ತ್ಕೊಂಡು ಬಂದಿರೋದಲ್ಲ. ಸೊ ಅವರು ಭೂಮಿ ಮೇಲೆ ಇರಲಿ ಇಲ್ಲದೇ ಇರಲಿ, ಅವ್ರು ಕಲಿಸ್ಕೊಟ್ಟಿದ್ದು ನಾವು ಮರಿಬಾರ್ದು ಅಂತ ನಾನು ಇಲ್ಲಿನೂ ನಮ್ಮ ಮನೇಲೂ ಅಷ್ಟೇ ನೀಟಾಗಿ ಎಲ್ಲನೂ ಒರೆಸ್ಕೊಂಡು ವಾರ ಮಾಡ್ಕೊತೀನಿ. ಮತ್ತು ಇನ್ನು ಇನ್ನು ಊರಿಗೆ ಹೋದರೆ ಅಲ್ಲಿಯೂ ಕ್ಲೀನ್ ಮಾಡಬೇಕು. ನಿಜವಾಗ್ಲೂ ನಮ್ಮ ಅಜ್ಜಿ ಹೋದಾಗಿಂದ ನನಗಂತೂ ತಲೆ ಕೆಟ್ಟೋಗಿದೆ. ಒಂದು ಕಡೆ ಮನೆ ಮಾನ ಮರ್ಯಾದೆ ಉಳಿಸ್ಬೇಕು, ಒಂದು ಕಡೆ, ಇನ್ನೊಂದು ಕಡೆ ಅಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಬೇಕು. ಎಷ್ಟು ಅವಾಗಂತೂ ಅಜ್ಜಿ ಇದ್ದಾಗ ಅವಾಜ್ ಆಗ್ತಾಯಿದ್ದೆ. ನಮ್ಮ ತಾತಂದು ವರ್ಷಕ್ಕೊಂದ್ಸಲ ವೈಕುಂಠ ಸಮಾರಾಧನೆ ಮಾಡ್ತಾಯಿದ್ವಿ. ಸೊ ಆವಾಗ ನಮಗೇನಾದರೂ ರಜಾ ಕೊಡಲಿಲ್ಲ ಅಂದರೆ ಇನ್ನೇನು ಪೂಜೆ ನಡೀಬೇಕಂದ್ರೆ ಬೆಳಗ್ಗೆ ಮಧ್ಯಾಹ್ನ ಅಂದರೆ ಒಂದು 3 ಗಂಟೆ 4 ಗಂಟೆಗೆ ವೈಕುಂಠ ಸಮಾರಾಧನೆ ಪೂಜೆ ಶುರುವಾಗ್ತಾಯಿತ್ತು. ಸೊ ಆವಾಗ ನಾವು ಪ್ರತಿ ಶನಿವಾರ ಇಟ್ಕೊಳ್ಳೋರು ವೈಕುಂಠ ಸಮಾರಾಧನೆನ. ನಾವು ಶನಿವಾರ ಬೆಳಗ್ಗೆ ಊರಿಗೆ ಹೋದರೆ ಬೈಯೋರು ಅಜ್ಜಿ, ಏನು ಇವಾಗ ಬಂದರೆ ಯಾವಾಗಮ್ಮ ಕೆಲಸ ಮಾಡೋದು ಹಂಗೆ ಹಿಂಗೆ ಅಂತ ನನಗೆ ಅಜ್ಜಿ ಬೈಯೋರು. ನಾನು ಅಜ್ಜಿಗೆ ಅವಾಜ್ ಹಾಕ್ತಾಯಿದ್ದೆ, ನಮ್ಮ ತಾತನ ತಿಂತಾ ಇರೋದು ಯಾರು, ನೀವು ತಾನೇ ಪೆನ್ಷನ್ ಬರ್ತದೆ, ನೀವು ತಾನೇ ತಿನ್ನೋದು. ಸೊ ನಮ್ಮ ತಾತನ ಕೆಲಸ ಏನಾದ್ರು ತಗೊಂಡಿದ್ದೀರಿ, ಇನ್ನೂ 2 ದಿನ ಮುಂಚೆನೇ ಬಂದು ಮಾಡ್ತಾಯಿದ್ದೆ ಅಂತ ಅವಾಜ್ ಹಾಕ್ತಾಯಿದ್ದೆ. ಸೊ ಇವಾಗ ಇಲ್ಲ, ಯಾರ ಮೇಲೆ ಅವಾಜ್ ಹಾಕೋದು, ಯಾರ ಮೇಲೆ ಅವಾಜ್ ಹಾಕೋಕ್ಕಾಗಲ್ಲ. ನನ್ನ ಕರ್ಮ ಅಂತ ಅಂದ್ಕೊಂಡು ಅವ್ರು ಇಲ್ಲಿ ಇಲ್ಲದೇ ಇರಲಿ, ನಾನು ಆ ಮನೆ ಕೆಲಸ ಮಾಡಿಕೊಂಡು ನಮ್ಮ ಮನೆ ಮಾನ ಮರ್ಯಾದೆ ನಮ್ಮ ಅಜ್ಜಿ ತಾತಂದು ನಾನು ಕಾಪಾಡ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತಿಗೂ ಪ್ರತಿಯೊಬ್ಬರು ನಾನು ಇಲ್ಲದೇ ಇದ್ದರೂ ಕೂಡ ನಿಜವಾಗ್ಲೂ ಆ ಹುಡುಗಿ ಎಲ್ಲ ಮಾಡಿಕೊಂಡು ಮನೆ ಮಾನ ಮರ್ಯಾದೆ ಉಳಿಸ್ಕೊಂಡು ಹೋಗ್ತಾಳೆ ಅಂತೇಳಿ ನೆನ್ಸ್ಕೊತಾರಂತೆ. ಅದಕ್ಕಿಂತ ಖುಷಿ ಇನ್ನೇನಿದೆ ಅಲ್ವಾ? ಸೊಸೆ ಆದಮೇಲೆ ಇಂಥ ಒಂದೆರಡು ಮಾತು ಮಾತಾಡ್ತಾರಲ್ವ, ಇದಕ್ಕಿಂತ ಖುಷಿ ಇನ್ನೇನಿದೆ? ಸೊ ನಾನು ಕೂಡ ಅದನ್ನೇ ಯಾವಾಗಲೂ ಯೋಚನೆ ಮಾಡ್ತಾಯಿದ್ದೀನಿ. ಮೊದಲೆಲ್ಲ ನಮ್ಮ ಅಜ್ಜಿ ಹೆಂಗೋ ಮ್ಯಾನೇಜ್ ಮಾಡ್ತಾಯಿದ್ರು ಮನೆ ಮಾನ ಮರ್ಯಾದೆನ. ಸೊ ಇವಾಗ ನಮ್ಮ ಕೈಯಲ್ಲಿದೆ. ಹಾಗಾಗಿ ತುಂಬ ಹುಷಾರಾಗಿ ನಮ್ಮ ಮನೆ ಮಾನ ಮರ್ಯಾದೆನ ಉಳಿಸ್ಕೊಂಡು ನಾನು ಹೋಗ್ತಾಯಿದ್ದೀನಿ. ಇದು ಸೊಸೆಯರಿಗೆ, ಪ್ರತಿಯೊಬ್ಬ ಸೊಸೆಯರಿಗೆ ಇದು ಇದ್ದುಬಿಟ್ರೆ ನಿಜವಾಗ್ಲೂ ಇವತ್ತಲ್ಲ ನಾಳೆ ಜನಕ್ಕೆ ಸತ್ಯ ಗೊತ್ತೇ ಗೊತ್ತೇ ಆಗುತ್ತೆ ಯಾರು ಏನು ಅಂತ ಅಂದ್ಬಿಟ್ಟು. ಆದಷ್ಟು ನಮ್ಮ ಕೈಲಾದಷ್ಟು ನಾವು ಕೆಲಸಗಳನ್ನ ಮಾಡಿಕೊಂಡು ನಾವು ನಾವಾಗಿದ್ದರೆ ಇವತ್ತಲ್ಲ ನಾಳೆ ಜನಗಳಿಗೆ ಗೊತ್ತೇ ಗೊತ್ತಾಗುತ್ತೆ ಇವ್ರು ಎಂಥವ್ರು ಅಂತ ಅಂದ್ಬಿಟ್ಟು. ಸೊ ಇವಾಗ ನಾನು ಕೆಳಗಡೆ ಬಂದು ಕಾರ್ಪೆಟ್ ಎಲ್ಲ ತೆಗೆದು, ಅದು ಕೂಡ ಶನಿವಾರ ಪ್ರತಿ ಶನಿವಾರ ಎಲ್ಲ ತೆಗೆದು ಕಸ ಎಲ್ಲ ಗುಡಿಸಿ ಅದನ್ನು ಮಡ್ಚಿಟ್ಟು ಅಲ್ಲೆಲ್ಲ ನೆಲ ಒರೆಸ್ಕೊತೀನಿ. ಇನ್ನು ನೆಕ್ಸ್ಟು ಕಸ ಎಲ್ಲ ಗುಡಿಸ್ದೆ, ಅದಾದಮೇಲೆ ಸ್ವಲ್ಪ ಹರಳೆಣ್ಣೆ ಹಚ್ಕೊತಾ ಇದ್ದೀನಿ ಫೇಸ್ಗೆ. ಸೊ ಕೆಲಸ ಮಾಡ್ಕೊತ ನಮ್ಮ ಸೆಲ್ಫ್ ಕೇರ್ ಕೂಡ ನಾವು ಮಾಡಿಕೊಂಡ್ರೆ ಮನೆ ಜೊತೆಗೆ ನಾವು ಕೂಡ ಚೆನ್ನಾಗಿರ್ತೀವಲ್ವ. ಸೊ ನಾನು ಮೊನ್ನೆನೇ ಹೇಳಿದ್ದೆ, ಸ್ವಲ್ಪ ಕತ್ತು ಭಾಗ ಎಲ್ಲ ಮಾಂಗಲ್ಯ ಚೈನ್ ನಾವು ಹಾಕ್ಕೊಂಡಿರ್ತೀವಲ್ಲ, ಕತ್ತು ಭಾಗ ಎಲ್ಲ ಕಪ್ಪಗಾಗಿರುತ್ತೆ ಅಂತ ಅಂದ್ಬಿಟ್ಟು. ಇದನ್ನು ಹರಳೆಣ್ಣೆ ಹಚ್ಕೊಳ್ಳೋದ್ರಿಂದ ಏನು ಬ್ಲ್ಯಾಕ್ ಆಗಿರುತ್ತಲ್ಲ, ಸೊ ಇದು ಕತ್ತು ಅದು ಕ್ರಮೇಣ ಅದು ಕಡಿಮೆ ಆಗ್ತಾ ಬರುತ್ತೆ, ಅಂದರೆ ಕತ್ತಿನ ಭಾಗ ಎಲ್ಲ ವೈಟ್ ಆಗುತ್ತೆ. ಸೊ ಈಗ ಹರಳೆಣ್ಣೆ ಹಚ್ಕೊಂಡು ನಾನು ಚೆನ್ನಾಗಿ ಮಸಾಜ್ ಮಾಡ್ಕೊತಾ ಇದ್ದೀನಿ. ಮತ್ತು ಐಬ್ರೋಗೂ ಅಷ್ಟೇ, ಪ್ರತಿದಿನ ನೈಟ್ ಮಲಗುವಾಗ ಒಂದು ಸ್ವಲ್ಪ ಅಂದರೆ ಐಬ್ರೋ ತಿನ್ನಿರುತ್ತಲ್ಲ ಅಂಥವ್ರು, ಸೊ ಪ್ರತಿದಿನ ನೈಟು ಸ್ವಲ್ಪ ಹರಳೆಣ್ಣೆ ಹಚ್ಕೊಳ್ಳೋದ್ರಿಂದ ಐಬ್ರೋ ಗ್ರೋತು ಚೆನ್ನಾಗಿ, ಅಂದರೆ ಏನು ತಿನ್ನಿರೋದು ತಿಕ್ಕಾಗುತ್ತೆ. ಸೊ ಇವಾಗ ನಾನು ಹರಳೆಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ಕೊತಾ ಇದ್ದೀನಿ. ಸೊ ಈ ಒಂದು ಸ್ವಲ್ಪ ಏಜ್ ಅಂದರೆ ಒಂದು 38 39 ಆದ ತಕ್ಷಣ ಒಂಥರ ಈ ಕೆನ್ನೆಯಲ್ಲೆಲ್ಲ ಸ್ಕಿನ್ನು ಅದು ಜೋತು ಬೀಳುತ್ತಲ್ವ, ಹಾಗಾಗಿ ಆಯಿಲ್ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಚೆನ್ನಾಗಿ ಇರುತ್ತೆ. ಮತ್ತು ಆಗಾಗ ಫೇಸ್ಗೆ ನಾವು ಏನು ಇದು ಮುಲ್ತಾನಿ ಮಟ್ಟಿ ಈ ಥರ ಎಲ್ಲ ಬರುತ್ತಲ್ಲ, ಸೊ ಅದನ್ನ ಹಚ್ಕೊಳ್ಳೋದ್ರಿಂದ ಕೂಡ ಸ್ಕಿನ್ ಟೈಟ್ ಆಗುತ್ತೆ. ಸೊ ಅದನ್ನೆಲ್ಲ ಹಚ್ಕೊಂಡು ಈಗ ನಾನು ಮನೆ ಕಸ ಎಲ್ಲ ಗುಡಿಸಿ ಮನೆ ಒರೆಸ್ಕೊತಾ ಇದ್ದೀನಿ. ಆಗಲೇ 8 ಗಂಟೆ ಆಗಿತ್ತು ನಾನು ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳುವಾಗ. ಸೊ ಮೇಲೆ ಫಸ್ಟು ನಾನು ಕೆಳಗಡೆ ಕ್ಲೀನ್ ಮಾಡಿಕೊಂಡು ಮೇಲಕ್ಕೆ ಹೋಗ್ತಾಯಿದ್ದೆ. ಇವತ್ತು ಮೇಲೇ ಎಲ್ಲ ಫಸ್ಟು ಒರೆಸ್ಕೊಂಬಂದು ಇವಾಗ ಕೆಳಗಡೆ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಇವರು ಗಿಡಗಳಿಗೆಲ್ಲ ಫರ್ಟಿಲೈಸರ್ ಸ್ಪ್ರೇ ಮಾಡ್ತಿರ್ತಾರೆ. ಸೊ ನಾನು ಇಲ್ಲಿ ಕ್ಲೀನ್ ಮಾಡಿ ಮೇಲಕ್ಕೆ ಏನಾದ್ರು ಹೋಯ್ತು ಅಂತಂದರೆ ಓಡಾಡ್ತಿರ್ತಾರೆ ಮನೆ ತುಂಬ ಗಿಡಗಳಿಗೆಲ್ಲ ಫರ್ಟಿಲೈಸರ್ ಕೊಡೋದಕ್ಕೆ. ಅದಕ್ಕೋಸ್ಕರ ಅವರು ವಾಕಿಂಗ್ ಹೋಗಿದ್ರು. ವಾಕಿಂಗ್ ಹೋಗಿ ಮುಗಿಸ್ಕೊಂಬರೋಷ್ಟೊತ್ತಿಗೆ ನಾನು ಮೇಲ್ಗಡೆ ಎಲ್ಲ ಒರೆಸ್ಕೊಂಬಿಡೋಣ ಅಂತೇಳಿ ಒರೆಸಿ ಇವತ್ತು ಕೆಳಗಡೆ ಕ್ಲೀನ್ ಮಾಡ್ಕೊಂಡಿದ್ದು. ಸೊ ಇವಾಗ ನಾನು ಮ್ಯಾಟು ಕಾರ್ಪೆಟ್ ಎಲ್ಲ ಹಾಕ್ತಾಯಿದ್ದೀನಿ. ಕೆಲವ್ರು ಯಾರೋ ಮೊನ್ನೆ ಒಬ್ಬರು, ಕೆಲವರಲ್ಲ ಒಬ್ಬರು ಕಮೆಂಟ್ ಮಾಡಿದರು, ಕಾರ್ಪೆಟ್ಟು ಸೈಜ್ ಏನು ಅಂತ ಅಂದ್ಬಿಟ್ಟು. ಇದು ಬಂದು 5 by 7. ಇದ್ರ ರೇಟ್ ಎಷ್ಟು ಅಂತ ಕೂಡ ಕೇಳಿದ್ರಿ. ಇದ್ರ ರೇಟು ಅವಾಗ 2800 ಇತ್ತು. ಸೊ ಇವಾಗ ಎಷ್ಟಿದೆ ಗೊತ್ತಿಲ್ಲ. ಮನೆ ಹತ್ರನೇ ತೊಗೊಂಡಿದ್ದು, ಎಲ್ಲಿ ತೊಗೊಂಡಿದ್ರು ಅಂತಲೂ ಕೇಳಿದರು. ಮನೆ ಹತ್ರ ಬರ್ತಾರಲ್ವ ಅವ್ರ ಹತ್ರ ತೊಗೊಂಡಿದ್ದು. ನೆಕ್ಸ್ಟ್ ಇವಾಗ ಬ್ರೇಕ್ಫಾಸ್ಟ್ಗೆ ನಾನು ಉಪ್ಪಿಟ್ಟು ಮಾಡಿದ್ದೀನಿ. ಹೊರ್ಗಡೆಯಿಂದ ತಂದು ಕೊಡ್ತೀನಿ ಅಂದರು, ಬೇಡ ಅಂತೇಳಿ ನಾನೇ ಮನೇಲಿ ಮಾಡಿದೆ. ಸ್ವಲ್ಪ ಚೂರು ತರಕಾರಿ ಹಾಕ್ಬಿಟ್ಟು ಸಬ್ಬಕ್ಕಿ ಸೊಪ್ಪು ಹಾಕಿ ಮಾಡ್ತೀನಿ. ಪ್ರತಿ ಸಲ ನಾನು ಮಾಡುವಾಗ ನನಗೆ ಸಬ್ಬಕ್ಕಿ ಸೊಪ್ಪು ಹಾಕಿ, ಜಾಸ್ತಿ ಸಬ್ಬಕ್ಕಿ ಸೊಪ್ಪು ಹಾಕಿ ಉಪ್ಪಿಟ್ಟು ಮಾಡಿದ್ರೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಉಪ್ಪಿಟ್ಟು ಮಾಡಿ ಸೊ ಅವ್ರಿಗೆ ಹುಡುಗರಿಗೆ ಕೊಟ್ಬಿಟ್ಟು ನಾನಿವಾಗ ಪಾತ್ರೆ ವಾಶ್ ಮಾಡ್ತಾಯಿದ್ದೀನಿ. ಶುಕ್ರವಾರ ನನಗೆ ಸಿಕ್ಕಾಪಟ್ಟೆ ನಿದ್ದೆ ಬಂದುಬಿಟ್ಟಿತ್ತು. 4 ಗಂಟೆಗೆ ಎದ್ದು ಸ್ನಾನ ಮಾಡ್ತೀವಲ್ವ, ಹಾಗಾಗಿ ಸಂಜೆ ಬೇಗ ನಿದ್ದೆ ಬರ್ತಾಯಿತ್ತು. ಅಂದರೆ ನನಗೆ ಸೊಪ್ಪೆಲ್ಲ ಬಿಡಿಸೋದೊಂದು ಸ್ವಲ್ಪ ಇತ್ತು, ಮತ್ತು ಇದು ಚಪ್ರದ ಅವರೆಕಾಯಿ ಬರುತ್ತಲ್ಲ, ಅವರೆಕಾಯಿ ಥರ ಅದು ಕೂಡ ಇತ್ತು. ಅದನ್ನು ಬಿಡಿಸ್ಕೊತ ಸೊಪ್ಪೆಲ್ಲ ಬಿಡಿಸ್ದೆ. ಅಷ್ಟೊತ್ತಿಗೆ ನಿದ್ದೆ ಬಂದುಬಿಡ್ತು. ಅದಕ್ಕೆ ಪಾತ್ರೆ ತೊಳೀಲಿಲ್ಲ. ಸೊ ಪಾತ್ರೆ ಸ್ವಲ್ಪ ಹಾಗೇ ಇತ್ತು. ಅದಕ್ಕೆ ಮನೆಯೆಲ್ಲ ಒರೆಸಿದಾದಮೇಲೆ ತಿಂಡಿದು ಮತ್ತು ರಾತ್ರಿ ಪಾತ್ರೆನೂ ಎಲ್ಲ ತೊಳೆದು ಗ್ಯಾಸೆಲ್ಲ ಆಲ್ರೆಡಿ ನೈಟ್ ಒರೆಸಿದ್ವಿ ಗ್ಯಾಸ್ನ.
ಈ ಪಾತ್ರೆ ಒಂದಿತ್ತು ಅಷ್ಟೇ, ಪಾತ್ರೆ ತೊಳೆಯೋಕ್ಕಾಗಲಿಲ್ಲ ನನ್ನ ಕೈಯಲ್ಲಿ ರಾತ್ರಿ. ಸೊ ಬೆಳಗ್ಗೆ ಮನೆಯೆಲ್ಲ ಒರೆಸಿ ತಿಂಡಿ ಮಾಡಿ ಅದಾದಮೇಲೆ ಇವಾಗ ಪಾತ್ರೆ ಕೂಡ ಎಲ್ಲ ವಾಶ್ ಮಾಡಿ ನೆಕ್ಸ್ಟ್ ಇವಾಗ ಮ್ಯಾಟೆಲ್ಲ 10 ಡೇಸ್ ಒಂದು ಸಲ ನಾನು ಮ್ಯಾಟ್ಸ್ ಎಲ್ಲ ತೆಗಿತಾ ಇರ್ತೀನಿ. ಸೊ ಇವಾಗ ಮ್ಯಾಟ್ಸುಗಳು ಏನು 10 ದಿನ ಹಾಕಿರೋದನ್ನೆಲ್ಲ ತೆಗೆದ್ಬಿಟ್ಟು ಸೊ ಇವಾಗ ವಾಶ್ ಮಾಡಿರೋದನ್ನೆಲ್ಲ ಫ್ರೆಶ್ ಆಗಿರೋಂಥ ಮ್ಯಾಟ್ಸ್ ಎಲ್ಲ ಹಾಕ್ಕೊಂಬರ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಮ್ಯಾಟ್ಸ್ ಎಲ್ಲ ಹಾಕಿದ್ದಾದಮೇಲೆ ಇವಾಗ ತಲೆ ಸ್ನಾನ ಮಾಡಿಕೊಂಡು ಟೆರೇಸ್ಗೆ ಬಂದಿದ್ದೀನಿ. ಗಾಳಿ ಅಂತೂ ವಿಚಿತ್ರ ಇರುತ್ತೆ. ನಾನು ಪೂಜೆ ಮಾಡುವಾಗ ಆಗಲೇ 11:15 ಆಗಿತ್ತು. ಸೊ ಆ ಗಾಳಿಗೆಲ್ಲ ದಾಸವಾಳ ಹೂವು ಒಂದಕ್ಕೊಂದು ಟಚ್ ಆಗಿ ಒಂಥರ ಇದಾಗ್ಬಿಟ್ಟಿದ್ವು. ಸೊ ಹಾಗೆ ನಾನು ತಲೆ ಸ್ನಾನ ಮಾಡಿಕೊಂಡು ಇಲ್ಲೇ ತಲೆ ಕೂಡ ಒಣಗಿಸ್ಕೊತೀನಿ. ಸೊ ಯಾವುದೇ ಬ್ಲೂ ಡ್ರೈ ಎಲ್ಲ ಮಾಡ್ಕೊಳ್ಳಲ್ಲ ನಾನು, ನ್ಯಾಚುರಲಾಗೆ ಬಿಸಿಲಲ್ಲೇ ಒಣಗಿಸ್ಕೊಂಬರ್ತೀನಿ. ಹೂ ಕಿತ್ಕೊಂಬರೋಷ್ಟೊತ್ತಿಗೆ ಆಲ್ಮೋಸ್ಟ್ ನನ್ನ ಕೂದಲೆಲ್ಲ ಒಣಗೋಗಿರುತ್ತೆ. ಸೊ ಇವಾಗ ರೋಸಾ ಹೂವು ಎಲ್ಲ ಕಟ್ ಮಾಡ್ಕೊತಾ ಇರ್ತೀನಿ. ಅರಳಿರೋ ಮಾತ್ರ ಕಿತ್ಕೊತೀನಿ, ಸ್ವಲ್ಪ ಮೊಗ್ಗಾಗಿರೋದನ್ನೆಲ್ಲ ಹಂಗೆ ಬಿಟ್ಬಿಡ್ತೀನಿ. ಅಂದರೆ ನಾನು ಪೂಜೆ ಮಾಡುವಾಗೆಲ್ಲ ಆರಾಮಾಗಿ ಕಿತ್ಕೊಂಡು ಹೋಗ್ಬೋದು ಅಂತ ಅರಳಿರೋದು ಮಾತ್ರ ಕಟ್ ಮಾಡ್ಕೊತಾ ಇದ್ದೀನಿ. ಸಿಕ್ಕಾಪಟ್ಟೆ ಹೂ ಬರ್ತಾಯಿದೆ. ಇವರು ನಮ್ಮನೆ ಡಾಕ್ಟ್ರು ಏನೇನೋ ಔಷಧಿ ಅದೇನೋ ಗೊಬ್ಬರಗಳು ಎಲ್ಲ ಹಾಕ್ತಿರ್ತಾರಲ್ವ, ಕೆಲವ್ರು ಕೇಳ್ತಾ ಇರ್ತಾರೆ ಏನು ಗೊಬ್ಬರ ಹಾಕ್ತೀರಕ್ಕ, ಎಷ್ಟು ಚೆನ್ನಾಗಿ ಹೂ ಬರುತ್ತೆ ನಿಮ್ಮದು ಗಾರ್ಡನಲ್ಲಿ ಅಂತ ಅಂದ್ಬಿಟ್ಟು. ಸೊ ಆಲ್ಮೋಸ್ಟ್ ಎಲ್ಲ ವೀಡಿಯೋಗಳು ಸುಮಾರು ವೀಡಿಯೋಗಳಲ್ಲಿ ಹೇಳ್ಬಿಟ್ಟಿದ್ದೀನಿ ನಾನು ಏನು ಹಾಕ್ತಾರೆ ಅಂತ ಅಂದ್ಬಿಟ್ಟು. ಸೊ ಹೊಸ್ದಾಗಿ ಏನಾದರೂ ವೀಡಿಯೋ <laughs> ನೋಡ್ತಾಯಿದ್ರೆ ನನ್ನ ಚಾನಲಲ್ಲಿ ವೀಡಿಯೋಸ್ ಇದೆ, ನೀವು ಚೆಕ್ ಮಾಡಿ. ಸೊ ಹೂಗಳು ಬರೋದಕ್ಕೆ ಒಂದೇನೋ ಲಾಸ್ಟ್ ಟೈಮ್ ಹೇಳಿದ್ರಲ್ಲ ಅದನ್ನ ಹಾಕಿದ್ರು. ಇವಾಗ ಹೂವಂತೂ ಸಿಕ್ಕಾಪಟ್ಟೆ ಜಾಸ್ತಿನೇ ಬರ್ತಾಯಿದೆ. ಮಲ್ಲಿಗೆ ಹೂವು ಜೊತೆಗೆ ಮಲ್ಲಿಗೆ ಹೂವು ಎಲ್ಲ ಇವಾಗ ಕಿತ್ಕೊತಾ ಇದ್ದೀನಿ. ನೆಕ್ಸ್ಟ್ ಇಲ್ಲಿ ಕಣಗ್ಲೆ ಹೂವು ನನಗೆ ಬಿಡಿಸ್ಕೊಳಕ್ಕಾಗಲಿಲ್ಲ, ಬಿಸಿಲು ಜಾಸ್ತಿ ಇತ್ತು. ಹಾಗಾಗಿ ಮತ್ತು ಪೂಜೆ ಮಾಡೋದಕ್ಕೂ ಲೇಟ್ ಆಗುತ್ತೆ ಅಂತ ಸ್ವಲ್ಪನೇ ಗಣಪಂಗೆ ಎಷ್ಟು ಬೇಕೋ ಅಷ್ಟನ್ನು ಕಿತ್ಕೊಂಡು ಹೋಗ್ತಾ ಇದ್ದೀನಿ. ನೀವು ಗುರುವಾರ ಮತ್ತು ಶುಕ್ರವಾರ ತಲೆ ಸ್ನಾನ ಮಾಡ್ತೀರಾ ಅಂತ ಒಬ್ಬರು ಕೇಳ್ತಾಯಿದ್ರು. 3 ದಿನ ತಲೆ ಸ್ನಾನ ಮಾಡ್ತೀನಿ ನಾನು. ಗುರುವಾರ ಮಾಡ್ತೀನಿ, ಶುಕ್ರವಾರ ಮಾಡ್ತೀನಿ, ಮತ್ತು ಶನಿವಾರ 3 ದಿನವೂ ತಲೆ ಸ್ನಾನ ಮಾಡ್ಕೊತೀನಿ. ಸೊ ಇವಾಗ ಹೂವೆಲ್ಲ ಕಿತ್ಕೊಂಡೆ ಫ್ರೆಂಡ್ಸ್. ಈಗ ಕೆಳಗಡೆ ಬಂದು ನಾನು ದೇವ್ರ ಫೋಟೋಸ್ಗೆಲ್ಲ ಹೂವು ಇಟ್ಟು ಮತ್ತು ಹೊಸ್ಲಿಗೂ ಕೂಡ ಸೇವಂತಿಗೆ ಹೂವು ಅಜ್ಜಿ ತಾತನ ಫೋಟೋಗೆಲ್ಲ ಕಟ್ಟಿದ್ನಲ್ಲ, ಸೊ ಹಾಗಾಗಿ ಹೊಸ್ಲಿಗೂ ಕೂಡ ಕಟ್ಟಿರೋ ಹೂವು ಮತ್ತು ದೇವ್ರಿಗೊಂದು ಸ್ವಲ್ಪ ಹೂವು ಮತ್ತು ಹೊಸ್ಲಿಗೆ ಎಲ್ಲ ಹೂವನ್ನ ಇಟ್ಟು ತುಳಸಿ ಗಿಡಕ್ಕೂ ಇಟ್ಟು, ಸೊ ಇವಾಗ ದೇವ್ರ ದೀಪಕ್ಕೆಲ್ಲ ಎಣ್ಣೆ ಹಾಕ್ಬಿಟ್ಟು ಇವಾಗ ಅಗರಬತ್ತಿ ಹಚ್ಚಿ ಪೂಜೆ ಮಾಡೋದು. ನೈವೇದ್ಯ ಇನ್ನೂ ನಾನು ಅಡುಗೆ ಏನೂ ಮಾಡಿಲ್ಲ. ಸೊ ಸಬ್ಬಕ್ಕಿ ಎಲ್ಲ ನೆನೆಸಿಟ್ಟಿದ್ದೆ. ಸಬ್ಬಕ್ಕಿ ಪಾಯಸ ಆದರೆ ನನ್ನ ಮಗ ತಿಂತಾನೆ, ಬೇರೆ ಪಾಯಸ ಆ್ಯಕ್ಚುಲಿ ನಾನು ಗಸಗಸೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಅವನು ಸಬ್ಬಕ್ಕಿದಾದರೆ ಇಷ್ಟಪಡ್ತಾನೆ, ಹಾಗಾಗಿ ಸಬ್ಬಕ್ಕಿ ಪಾಯಸ ಮಾಡೋಣ ಅಂಥೇಳಿ ಎಲ್ಲರೂ ತಿಂತಾರಲ್ವ, ಅದಕ್ಕೋಸ್ಕರ ಸಬ್ಬಕ್ಕಿ ಪಾಯಸ ಮಾಡೋಣ ಅಂಥೇಳಿ ಸಬ್ಬಕ್ಕಿ ನೆನೆಸಿದ್ದೆ. ಸೊ ಪಾಯಸ ಮಾಡಿದಾಗ ತಂದು ದೇವ್ರಿಗೆ ನೈವೇದ್ಯಕ್ಕೆ ಇಟ್ಬಿಡ್ತೀನಿ. ಸೊ ಮಾಡಲಿಲ್ಲ, ಪಾಯಸ ಮಾಡಲಿಲ್ಲ ಅಂದರೆ ಅನ್ನ ಮೊಸರನ್ನ ಇಟ್ಬಿಡ್ತೀನಿ. ಸೊ ಮಧ್ಯಾಹ್ನ ಹೇಗೂ ಅನ್ನ ಮಾಡ್ತೀನಲ್ವ, ಆವಾಗ ಮೊಸರನ್ನ ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯ ಇಡ್ತೀನಿ. ಸೊ ಇವಾಗ ಹೊಸ್ಲಿಗೆ ಎಲ್ಲ ಪೂಜೆ ಮಾಡ್ತಾಯಿದ್ದೀನಿ. ಸೂರ್ಯದೇವನಿಗೂ ಪೂಜೆ ಮಾಡಿ, ಆಮೇಲೆ ತುಳಸಿ ಪೂಜೆ ಮಾಡಿ, ಇವಾಗ ಹೊಸ್ಲಿಗೂ ಪೂಜೆ ಮಾಡಿ ಒಳಗಡೆ ಬಂದು ಪೂಜೆ ಮಾಡ್ತೀನಿ. ಸೊ ಈ ರೀತಿಯಾಗಿ ನಮ್ಮ ಮನೆ ದೇವರ ಪೂಜೆ ನಾನು ಮಾಡಿದ್ದು. ಹಾಗೆ ಏನೇನು ಅಡುಗೆ ಮಾಡಿದ್ದೆ ಅನ್ನೋದು ಇವಾಗ ನಾನು ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನದ ಲಂಚ್ ಮೀಲು. ಸೊ ಇವಾಗ ನಾನಿಲ್ಲಿ ಮಸಪ್ಪು ಸಾಂಬಾರು ಮಾಡೋದಕ್ಕೆ ಬೇಳೆ, ಹಸಿಮೆಣ್ಸಿಕಾಯಿ, ಸಾಂಬಾರು ಪುಡಿ ಇದೆಲ್ಲ ಹಾಕ್ಬಿಟ್ಟು ನಾನು ಕಾಯಿನ ತುರಿದು ಹಾಕ್ತಾಯಿಲ್ಲ, ಬೆಳ್ಳುಳ್ಳಿ ಮತ್ತು ಹಸಿ ಕಾಯಿ ತುರಿನ ಒಂದು ಸ್ವಲ್ಪ ಗ್ರೈಂಡ್ ಮಾಡಿ ಹಾಕಿ ಸಾರು ಮಾಡ್ತೀನಿ. ಯಾವಾಗಲೂ ನಾನು ನಮ್ಮನೆ ದೇವರು ಮತ್ತು ನಮ್ಮನೆ ಬಗ್ಗೆ ಮತ್ತು ನಮ್ಮ ಅಜ್ಜಿ ಬಗ್ಗೆ ಮಾತಾಡ್ತಾ ಇರ್ತೀನಲ್ಲ. ಸೊ ನನ್ನ ವೀಡಿಯೋ ನಮ್ಮ ರಿಲೇಟಿವ್ ಒಬ್ಬರಿಗೆ, ಅಂದರೆ ನಮ್ಮಪ್ಪ ಇದ್ದಾರಲ್ಲ, ಅವರ ದೊಡ್ಡಪ್ಪನ ಮಗನ ಅವ್ರ ವೈಫ್ಗೆ ಸಿಕ್ಕಿದೆ ನಮ್ಮ ಚಿಕ್ಕಮ್ಮನಿಗೆ ವೀಡಿಯೋ ನಂದು. ಸೊ ಅವರು ನಮ್ಮ ಚಿಕ್ಕಪ್ಪನಿಗೆ ತೋರಿಸಿದ್ರಂತೆ, ಇವಳು ಪದ್ಮ ಅಲ್ವಾ, ನೋಡು ನೋಡಿ ನೋಡಿ ಅಂತೇಳ್ಬಿಟ್ಟು ಹೇಳ್ತಾ ಇದ್ರಂತೆ. ಅವರು ಸುಮಾರು ವರ್ಷ ಆಯಿತು, ನಾನು ಪ್ರೈಮರಿ ಸ್ಕೂಲು ಓದ್ತಾ ಇದ್ದಾಗ ಅಮ್ಮನ ಮನೇಲಿ ಅವಾಗ ನೋಡಿದ್ದು ಅವರು. ಸೊ ನಾನು ಹೈಸ್ಕೂಲ್ಗೆ ಅಂತ ಅಜ್ಜಿ ಮನೆಗೆ ಬಂದಾಗಿಂದ, ಸೊ ಅವರು ಸ್ಕೂಲ್ ಮಾಸ್ಟರ್ ಆಗಿರೋದ್ರಿಂದ ತುಮಕೂರಲ್ಲಿ ಮಧುಗಿರಿಯಲ್ಲಿದ್ದರು ಮೊದಲು, ಅದಾದಮೇಲೆ ತುಮಕೂರ್ಗೆ ಹೋಗಿದ್ದಾರೆ. ಸೊ ಅವರು ಸ್ಕೂಲ್ ಮಾಸ್ಟರ್ ಆಗಿರೋದ್ರಿಂದ ಅವ್ರು ಬಂದಾಗ ನಾನು ಹೋಗ್ತಾ ಇರಲಿಲ್ಲ, ನಾನು ಬಂದಾಗ ಅವ್ರು ಬಂದಿರ್ತಾ ಇರಲಿಲ್ಲ. ಸೊ ಹಿಂಗೆ ತುಂಬ ಲಾಂಗ್ ಗ್ಯಾಪ್ ಆಗಿರೋದ್ರಿಂದ ಅವರು, ನಾನು ಮೊದಲು ಸಣ್ಣ ಇದ್ದೆ, ಇವಾಗ ದಪ್ಪ ಇರೋದ್ರಿಂದ ಅವ್ರಿಗೆ ಗುರ್ತಿಡಿಯೋಕ್ಕಾಗಿಲ್ಲ. ಗೊತ್ತಿಲ್ಲ, ನಮ್ಮೂರ ಬಗ್ಗೆ ಏನೂ ಹೇಳಲ್ಲ, ನಮ್ಮ ಮನೆ ಕಡೆಯವ್ರ ಬಗ್ಗೆನೂ ಏನೂ ಹೇಳಲ್ಲ, ಬರೀ ಗಂಡನ ಮನೆಯವ್ರ ಬಗ್ಗೆನೇ ಹೇಳ್ತಾ ಇರ್ತಾಳೆ, ಗೊತ್ತಾಗ್ತಾ ಇಲ್ಲ ನನಗೆ ಯಾರು ಇವರು ಅಂತ ಅಂದ್ಬಿಟ್ಟು ಕನ್ಫ್ಯೂಸಲ್ಲಿ ಇದ್ರಂತೆ. ಮೊನ್ನೆ ಅಮ್ಮನ ವೀಡಿಯೋದಲ್ಲಿ ತೋರಿಸ್ದಾಗ, ಓ ಇವಳು ನಮ್ಮ ಅಣ್ಣನ ಮಗಳೇ ಅಂತ ಅಂದ್ಕೊಂಡ್ರಂತೆ. ಸೊ ನಿನ್ನೆ ಬಂದು ನಮ್ಮ ಅಮ್ಮನಿಗೆ ಕಂಪ್ಲೇಂಟ್ ಮಾಡ್ತಾಯಿದ್ರಂತೆ, ನೋಡಿ ಅದಕ್ಕೆ ಪದ್ಮ ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದಾಳೆ, ನಮ್ಮನೆ ಕಡೆ ಬಗ್ಗೆ ಏನೂ ಹೇಳಲ್ಲ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಮಾಡ್ತಾಯಿದ್ರಂತೆ. ಸೊ ನಿನ್ನೆ ಊರಿಗೆ ಬಂದಿದ್ದಾರೆ, ಅಮ್ಮನ ಹತ್ರ ಹೇಳ್ತಾ ಇದ್ರಂತೆ. ಸೊ ಅದಕ್ಕೆ ನಾನು ವೀಡಿಯೋ ಕಾಲ್ ಮಾಡಿಬಿಟ್ಟು ನಮ್ಮ ಚಿಕ್ಕಪ್ಪಂಗೆ ಹೇಳಿದೆ, ಅಟ್ ಪ್ರೆಸೆಂಟ್ ನಾನು ಇವಾಗ ಗಂಡನ ಮನೆಯಲ್ಲೇ ಇದ್ದೀನಲ್ಲ ಚಿಕ್ಕಪ್ಪ, ನಾನು ತವ್ರ ಮನೆಗೂ ಅಷ್ಟೇ 1-1.5 ವರ್ಷ ಆಗಬೇಕು ಹೋಗೋದಕ್ಕೆ. ಸೊ ಹಾಗಾಗಿ ನಾನು ಇಲ್ಲಿದ್ದು ಮತ್ತು ಊರಿಗೆ ಹೋಗಿದ್ದು, ಅಲ್ಲಿ ಏನು ನಾವು ಕೆಲಸ ಮಾಡ್ಕೊಂಡು ಪೂಜೆ ಮಾಡ್ತೀವೋ ಇದ್ರ ಬಗ್ಗೆನೇ ಜಾಸ್ತಿ ಹೇಳ್ತಾ ಇರ್ತೀನಿ. ಸೊ ಇಷ್ಟೇ, ಅಲ್ಲಿದ್ದು ಹೇಳಬೇಕು ಹೇಳ್ಬಾರ್ದು ಅಂತ ಏನಿಲ್ಲ. ನಾನು ಅಲ್ಲಿ ಜಾಸ್ತಿ ಬರದೇ ಇರೋದ್ರಿಂದ ಹೇಳಲ್ಲ ಅಷ್ಟೇ. ನೀವು ನನಗೆ ಗುರ್ತಿಡ್ದಿಲ್ಲಲ್ಲ, ಹೋಗಿ ನನಗೆ ಬೇಜಾರಾಗಿದೆ ಅಂತ ಹೇಳ್ಬಿಟ್ಟು ನಿನ್ನೆ ಹೇಳ್ತಾ ಇದ್ದೆ. ಇಲ್ಲಮ್ಮ, ಅವಾಗ ನೀನು ಸಣ್ಣ ಇದ್ದಲ್ಲ, ಇವಾಗ ದಪ್ಪ ಇದೆಯಾ, ನನಗೆ ಕಂಡುಹಿಡಿಯೋಕ್ಕೆ ಆಗಿಲ್ಲ. ನಿಮ್ಮ ಚಿಕ್ಕಮ್ಮ ಹೇಳ್ತಿದ್ರು ಒಂದು ವರ್ಷದಿಂದ ನೀನು ವೀಡಿಯೋ ನೋಡ್ತಾ ಇದ್ದಾರೆ, ಆದರೆ ನೀನೇ ಅಂತ ನಾವು ಗುರ್ತಿಡಿಯೋಕ್ಕೆ ಆಗಿಲ್ಲ. ಮೊನ್ನೆ ನಿಮ್ಮಮ್ಮ ಊರಿಗೆ ಬಂದಾಗ ಪಕೋಡ ಮಾಡ್ತಾಯಿದ್ರಲ್ಲ, ಆವಾಗ ಅಮ್ಮನ್ನ ತೋರಿಸಿದ್ಮೇಲೆ ನೀನೇ ಅಂತ ಆವಾಗ ನಮ್ಮ ಚಿಕ್ಕಪ್ಪನ ಹೆಂಡ್ತಿ ಇದು ನಿಮ್ಮ ಅಣ್ಣನ ಮಗಳೇ ರೀ ಅಂತ ಹೇಳಿದ್ರಂತೆ. ಆವಾಗ ನೋಡು ನಮ್ಮನೆ ಕಡೆ ವಿಚಾರ ಏನು ಹೇಳಲ್ಲ ಹುಡುಗಿ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರಂತೆ. ಇವಾಗ ನಾನು ಗಂಡನ ಮನೇಲಿ ಇದ್ದೀನಿ ಚಿಕ್ಕಪ್ಪ, ನಾನು ಗಂಡನ ಮನೇದು ಮಾತ್ರ ಹೇಳಬೇಕು, ತವ್ರ ಮನೇದು ಹೇಳಿದ್ರೆ ಹೆಂಗೆ, ಎಲ್ಲಿ ಬದುಕ್ತಾ ಇರ್ತೀವಿ ಅದ್ರ ಬಗ್ಗೆ ಹೇಳಬೇಕು. ಸುಮ್ಮನೆ ಇವಾಗ ನನ್ನ ಗಂಡನೂರು ಪರಶುರಾಂಪುರ ಅಂದ್ಕೊಳ್ಳಿ, ಪರಶುರಾಂಪುರ ಅಂತ ಹೇಳ್ದೆ ಚಳ್ಳಕೆರೆ ಅಂತ ಹೇಳಿದ್ರೆ ಹೆಂಗೆ ಅಲ್ವಾ ಅಂತ ಹೇಳಿದೆ. ಹೌದಲ್ವಾ, ಇವಾಗ ನಾವೆಲ್ಲಿ ಬದುಕ್ತಾ ಇರ್ತೀವಿ, ಯಾವ ಊರಿಗೆ ನಮ್ಮನ್ನ ಕೊಟ್ಟಿರ್ತಾರೆ ಅದ್ರ ಬಗ್ಗೆ ಹೇಳ್ಬೇಕಲ್ವಾ. ನಮ್ಮ ಚಳ್ಳಕೆರೆ ನಾನು ನನ್ನ ಗಂಡನ ಮನೆಯೂ ಅಲ್ಲ, ನಾನು ಅಲ್ಲಿ ಬದುಕ್ತಾನೂ ಇಲ್ವಲ್ಲ. ಸೊ ಆ ಊರ ಹೆಸ್ರು ಹೇಳಿದ್ರೆ ಹೆಂಗೆ ಅಂತ ಹೇಳಿದಾಗ, ಹೌದು ಕರೆಕ್ಟು ನೀನು ಹೇಳಿದ್ದು ಅಂತ ಹೇಳ್ತಾಯಿದ್ರು ನಮ್ಮ ಚಿಕ್ಕಪ್ಪ ನಿನ್ನೆ. ಸೊ ತುಂಬ ಲಾಂಗ್ ಗ್ಯಾಪಲ್ಲಿ ನಾನು ನೋಡಿರೋದ್ರಿಂದ ಕಂಡಿಡ್ದಿಲ್ಲ ಅವರು. ಸೊ ನಾನು ಹೇಳಿದೆ ನಮ್ಮ ಚಿಕ್ಕಪ್ಪಗೆ, ನಾನು ಗಂಡನ ಮನೇಲಿ ಇರೋದ್ರಿಂದ ಗಂಡನ ಮನೆ ಬಗ್ಗೆನೇ ಮಾತಾಡೋದು ಅಂತ ಹೇಳಿದೆ. ಸರಿ ಅಮ್ಮ ಅಂತೇಳಿ ನಗ್ತಾಯಿದ್ರು. ಸೊ ಇನ್ನು ಇಲ್ಲಿ ನಾನು ಜೀರಿಗೆ ಪುಡಿ ಇಷ್ಟೊಂದು ಏನಕ್ಕೆ ಮಾಡ್ಕೊಂಡಿರೋದಂತ ಹೇಳಿದ್ನಲ್ಲ, ಬೇಸಿಗೆಗಾಲದಲ್ಲಿ ಜಾಸ್ತಿ ಮಜ್ಜಿಗೆ ಕುಡಿತಾ ಇರ್ತೀವಿ. ಸೊ ಊಟ ಸೇರೋದಿಲ್ಲ. ಸೊ ಆವಾಗ ಏನಾಗುತ್ತೆ ಅಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ. ಹಾಗಾಗಿ ಗ್ಯಾಸ್ಟ್ರಿಕ್ ಹೋಗೋದಕ್ಕೆ ನಾನು ಮಜ್ಜಿಗೆಗೆ ಒಂದು ಸ್ಪೂನಷ್ಟು ಜೀರಿಗೆ ಪುಡಿ ಹಾಕಿ ಮಜ್ಜಿಗೆ ಮಾಡ್ಕೊತೀನಿ. ಇನ್ನು ಈ ಕಡ್ಗಲ್ ಬಂದು ನಾನು ಚನ್ನಪಟ್ಟಣಕ್ಕೆ ಹೋಗಿದ್ವಲ್ಲ ರೀಸೆಂಟಾಗಿ, ಅಲ್ಲಿ ತೊಗೊಂಬಂದಿದ್ದು. ಸೊ ಇನ್ನು ಇವ್ರು ಊಟಕ್ಕೆ ಕೊಟ್ಬಿಟ್ಟು ಗಿಡಗಳಿಗೆ ಅಕ್ಕಿ ತೊಳೆದಿದ್ದ ನೀರು ಮತ್ತು ಬೇಳೆ ತೊಳೆದಿದ್ದ ನೀರು ಎಲ್ಲ ಹಾಕ್ಬಿಟ್ಟು ಇವಾಗ ನಾನು ಕೂಡ ಊಟಕ್ಕೆ ಬಡಿಸ್ಕೊತಾ ಇದ್ದೀನಿ. ಮಧ್ಯಾಹ್ನ ಲಂಚ್ ಮೀಲ್ ಇದಾಗಿತ್ತು. ಪಾಯಸ ಮತ್ತು ಒಂದು ಸೈಡ್ಗೆ ಪಲ್ಯ ಮತ್ತು ಅನ್ನ ಸಾಂಬಾರು ಮಜ್ಜಿಗೆ. ಇದು ನಮ್ಮ ಶನಿವಾರದ ಮಧ್ಯಾಹ್ನದ ಲಂಚ್ ಮೀಲ್ ಫ್ರೆಂಡ್ಸ್.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಬೆಳಗ್ಗೆಯಿಂದ ಮಧ್ಯಾಹ್ನ ಲಂಚ್ವರೆಗೂ ನನ್ನ ದಿನಚರಿ ಹೀಗಿತ್ತು. ಇವತ್ತಿನ ಬ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದೆ, please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಸೊ ಇವತ್ತಿನ ಬ್ಲಾಗ್ ನಿಮಗೆ ಮೋಟಿವೇಶನ್ ಕೊಟ್ಟಿದೆ ಅಂತ ಅಂದ್ಕೊತೀನಿ. ಸೊ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ.